ಕೊನೆಗೆ ಒಂದು ಯಾವ ಅಡಿಕೆ ಬೆಳೆಗೆ, ತರಕಾರಿಗೆ, ಮೆಣಸಿಗೆ ಎಲ್ಲದಕ್ಕೂ ಒಂದೊಂದು ಕಿಟ್ ಡೆವಲಪ್ ಮಾಡಿದೆ. ಈ ಗಿಡಮೂಲಿಕೆಗಳನ್ನು ನಾವು ಇಥೆನಾಲಲ್ಲಿ, ಇಥೈಲ್ ಆಲ್ಕೋಹಾಲಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಿ. ಅಡಿಕೆನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ತರಕಾರಿಗಳು, ಮೆಣಸಿನ್ಕಾಯಿ, ಬೀನ್ಸು, ಈರುಳ್ಳಿ, ಪೆಪ್ಪರು ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಅವ್ರಿಗೇನು ಔಷಧಿ ಹೊಡಿದಲೇ ಬೆಳೆ ಬೆಳೀತಾರೆ. ಸೊ ಹೀಗಿರುವಾಗ ನಾನು ನಮ್ಮ ಸಹಪಾಠಿಯಾಗಿದ್ದರು ರವಿ ಅಂತ, ಅವರು ಮಾಗಡಿ ಅಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಸಿರಿಕಲ್ಚರ್ ಆಗಿದ್ದಾರೆ. ಅವ್ರ ಹತ್ರ ಹೇಳಿದೆ, ಮಾಗಡಿನಲ್ಲಿ ತರಕಾರಿ ಬೆಳೆಗಾರರಿದ್ದರೆ ಹೇಳಪ್ಪ, ನಮಗೆ ತುಂಬ ಚೆನ್ನಾಗಿದೆ, ಒಳ್ಳೆ ಯಾವುದು ಪೆಸ್ಟು ಡಿಸೀಸು ಏನೂ ಬರಲ್ಲ, ನಮ್ಗೆ ಉಪಯೋಗಿಸುತ್ತೆ, ಬೆಳವಣಿಗೆ ಚೆನ್ನಾಗಾಗುತ್ತೆ, ಅಲ್ಲಿ ಪ್ರಯೋಗ ಮಾಡೋಣ ನೋಡೋಣ, ಅಲ್ಲೂ ರಿಲೀಸ್ ಮಾಡ್ತೀನಿ. ಅದಕ್ಕೆ ತರಕಾರಿ ಬೆಳೆ ಯಾಕೆ ರೇಷ್ಮೆನಲ್ಲಿ ತುಂಬ ಸಮಸ್ಯೆಗಳು ಕಾಡ್ತಾ ಇದೆ, ಇದು ಎಲೆ ಸುರುಳಿ ಕೀಟ ಇದೆ, ನುಷಿ ಇದೆ, ಥ್ರಿಪ್ಸ್ ಇದೆ, 90-100 ಹೇನು ಉದುರೋದು, ನುಷಿ ಅಷ್ಟು ಕಾಣಿಸ್ಲಿಲ್ಲ ನನಗೆ. ಎಲೆ ಸುರುಳಿ ಒಂದು ಗಿಡಕ್ಕೆ ಮಿನಿಮಮ್ 10ರಿಂದ 20 ಇರ್ತವೆ. ಅಲ್ಲಿ ಜೂನ್ 20 ಫಸ್ಟು ಸಲ ನಾವು ಔಷಧಿ ಹೊಡೆಸಿದ್ವಿ. ಹೊಡೆಸಿದಾಗ ನಾನು ಈ ಹಿಪ್ಪನೇರಳೆ ಬೆಳೆ ಆಗಲಿ ಯಾವುದೇ ಬೆಳೆ ಆಗಲಿ ಅದನ್ನು ನಾನು ಯಾವ ಔಷಧಿಗಳು ಯಾವ್ಯಾವ್ದು ಕೊಡಬೇಕು ಅದಕ್ಕೆ ಅಂತ ನಿರ್ಧರಿಸುವಾಗ ನಾನು ಈ ಅಂಶಗಳನ್ನು ಗಮನದಲ್ಲಿಟ್ಕೊತೀನಿ. ಒಂದು, ಅದಕ್ಕೆ ಸಂಪೂರ್ಣವಾಗಿ ಎಲ್ಲ ಪೋಷಕಾಂಶಗಳು ದೊರಕಬೇಕು. ಅದು ಯಾವುದೇ ಬೆಳೆ ಆಗಿರಲಿ, nitrogen, phosphorus, potash, sulphur, calcium, magnesium, iron, copper, zinc, manganese ಎಲ್ಲ ಥರದ ಪೋಷಕಾಂಶಗಳು ದೊರಕಬೇಕು. ಅದಕ್ಕೆ ಒಂದು 3ರಿಂದ 4 ಔಷಧ ಇರ್ತದೆ. ಮಾವು, ತೆಂಗು ಅಂತ ಕಡೆ ಆದರೆ ಅಡಿಕೆ ಕಡೆ ಬೋರಾನ್, ಅಲ್ಲೆಲ್ಲ ಅದನ್ನು ಸೇರಿಸ್ತೀವಿ. ಮಿಕ್ಕಿದ್ದು ಇವಾಗ ಹಿಪ್ಪನೇರಳೆ ಬೆಳೆಯಲ್ಲಿ ನುಷಿ ಇದೆ, ಹೇನಿದೆ, ಎಲೆ ಸುರುಳಿ ಇದೆ, ಪೌಡ್ರಿ ಮಿಲ್ಡ್ಯೂ ಇದೆ, ಡೌನಿ ಮಿಲ್ಡ್ಯೂ ಇದೆ, ಲೀಫ್ ಸ್ಪಾಟ್ ಇದೆ. ಸೊ ನಿಮಗೆ ಇವಾಗ ಪ್ರೆಸೆಂಟಾಗಿ ಈ ಹೇನು ಮತ್ತು ಎಲೆ ಸುರುಳಿ ಕೀಟ ಇದೆ, ಬಟ್ ಆಮೇಲೆ ಏನು ಬೇಕಾದ್ರೂ ಬರ್ಬೋದು. ಎಲೆ ಮೇಲೆ ಚುಕ್ಕೆ ರೋಗ ಬರ್ಬೋದು, ಬೂದಿ ರೋಗ ಬರ್ಬೋದು. ಸೊ ನೀವು ಆಮೇಲೆ ಅದು ಬಂದರೆ ಅದಕ್ಕೂ ಪರಿಹಾರ ಆಲ್ರೆಡಿ ಇದೆ. ಸೊ ಇದು ಸಮಗ್ರವಾಗಿ ಬೆಳೆ ಆರೋಗ್ಯಕರವಾಗಿರೋ ಹಂಗೆ ಮಾಡುತ್ತೆ, ಬೆಳೆಗಳಿಗೆ ರೋಗ ನಿರೋಧಕ, ಕೀಟ ನಿರೋಧಕ ಶಕ್ತಿ ವರ್ಧಿಸೋ ಹಂಗೆ ಮಾಡುತ್ತೆ, ಜಾಸ್ತಿ ಹಂಗೆ ಮಾಡುತ್ತೆ. ಇವಾಗಿನ ಬೆಳೆಗಳಲ್ಲಿ ನಾವು ಬೆಳೆಗಳನ್ನು ಇಳುವರಿ ದೃಷ್ಟಿನಲ್ಲಿ ಮಾತ್ರ ಬ್ರೀಡ್ ಮಾಡಿ ಮಾಡಿ ಬೆಳೆಗಳಿಗೆ ಅದರಲ್ಲಿರುವಂಥ ಕೀಟ ನಿರೋಧಕ, ರೋಗ ನಿರೋಧಕ ಶಕ್ತಿನ ನಾವೆಲ್ಲ ಕಳೆದ್ಬಿಟ್ಟಿದ್ದೀವಿ. ನೀವು ಅದೇ ಥರ ಕೆಮಿಕಲ್ ಹೊಡೆದು ಹೊಡೆದು ಭೂಮಿನ ಬರಡು ಮಾಡ್ತಾ ಇದ್ದೀರಾ. ಭೂಮಿನಲ್ಲಿ ಮೈಕ್ರೋಬ್ಸ್ ಇಲ್ಲ, ಒಂದು ಜೀವಸತ್ವನೇ ಇಲ್ಲ ಭೂಮಿಲಿ. ನಾನು ಸಿರ್ಸಿ ಕಡೆ ಹೋದಾಗ ಅಲ್ಲಿ ಕೆಲವೊಬ್ಬರು ರೈತರು ಏನೂ ಹಾಕಲ್ಲ, ರೌಂಡಪ್ಪು, ಹರ್ಬಿಸೈಡು ಯಾವ ಔಷಧಿನೂ ಹೊಡೆಯಲ್ಲ, ಅವರು ಬರೀ ಆರ್ಗ್ಯಾನಿಕ್ ಆಗಿ ಮಾಡ್ತಾರೆ. ಅಲ್ಲಿರೋ ಮಣ್ಣಿನ ಫಲವತ್ತತೆ, ಅಲ್ಲಿರೋ ಮಣ್ಣಿಗೂ ಪಕ್ಕದಲ್ಲಿರೋ ಹರ್ಬಿಸೈಡ್ ಹೊಡೆದಿರೋ ಮಣ್ಣಿಗೂ ತುಂಬ ಡಿಫ್ರೆನ್ಸ್ ಇದೆ. ಈ ಜಮೀನಿಗೆ ನಾ ಕಾಲಿಟ್ಟ ತಕ್ಷಣ ಕಾಲು ಒಳಗಡೆ ಹೋಗುತ್ತೆ. ಯಾಕೆ ಗೊತ್ತಾ? ಮಣ್ಣು ಕುಸಿಯುತ್ತೆ. ಮಣ್ಣು ಫಲವತ್ತಾಗಿದ್ರೆ, ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಸಂಖ್ಯೆಯಲ್ಲಿದ್ದರೆ, ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಜಾಸ್ತಿ ಇದ್ದರೆ, ನೀವು ಹೆಜ್ಜೆ ಇಟ್ಟಾಗ ನಿಮ್ಮ ಹೆಜ್ಜೆ ಒಳಗಡೆ ಹೋಗುತ್ತೆ. ಅದು ಮಣ್ಣಿನ ಆರೋಗ್ಯದ ಸೂಚನೆ.
ಪಕ್ಕದಲ್ಲಿ ಕರ್ಕೊಂಡು ಹೋದ್ರು, ಪಕ್ಕದಲ್ಲಿ ಹೋದ್ರೆ ಗಟ್ಟಿ ನಿಮ್ಮ ಜಮೀನುಗಳಾಗಿದೆಯಲ್ಲ, ರಮೇಶ್ ಅವರು ಅವ್ರ ತೋಟದ್ದು ಗೌಡ್ರಳ್ಳಿಯಲ್ಲೆಲ್ಲ ಹೋದಾಗ 100ಕ್ಕೆ 100 ನೀವು ನುವಾನಂತ ಔಷಧಿ ಹೊಡೆದಿದ್ದೀರಾ, ಹರ್ಬಿಸೈಡ್ ಹೊಡೆದಿದ್ದೀರಾ. ನೀವು ಅದೇ ಮುನಿರಾಜ್ ಅವರು ನಿಮ್ಮ ತಾಯಿಗೆ ನೀವು ವಿಷ ಉಣಿಸ್ತಾ ಇದ್ದೀರಾ. ದಯವಿಟ್ಟು ಆ ಕೆಲಸ ಮಾಡಬೇಡಿ.
ಅಲ್ಲ,
ಇವಾಗ ನಾನು ನಮ್ಮದೇ ಆಗಲಿ ಬೇರೆಯದೇ ಆಗಲಿ ಯಾವುದೇ ಪರಿಹಾರ ಇದ್ರೂ ನಾನು ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೆ.
ನಾವು ಮೀಟಿಂಗ್ ರೇಷ್ಮೆ
ಇವಾಗ ಇದರಲ್ಲಿ 7, ಇವಾಗ ಸಿರಿ ಅಂತ ಹೆಸರು ನಮ್ಮ ಪ್ರಾಡಕ್ಟ್ ಹೆಸರು.
ಲೈವ್ ದಿನ ಬರೋಲ್ಲ ಬರುತ್ತೆ.
ಇದರಲ್ಲಿ 7 ಔಷಧಿ ಇರುತ್ತೆ ಮಲ್ಬೆರಿಗೆ. ಅದು ನಾಳೆ ನಿಮಗೆ ಹೇನು, ನುಷಿ, ಎಲೆ ಲೀಫ್, ಎಲೆ ಚುಕ್ಕಿ, ಪೌಡ್ರಿ ಮಿಲ್ಡ್ಯೂ, ಡೌನಿ ಮಿಲ್ಡ್ಯೂ ಯಾವುದೇ ಒಂದು ರೋಗ ಬರ್ದಂಗೆ ತಡೆಯುತ್ತೆ.
ಮೀಟಿಂಗ್ ಥರ ಜೇತಿರ್ತಾರೆ, ನಾವು ಜೇತರಲ್ಲ. ರೈತರು ನೋಡ್ರಿ.
ಅದ್ರ ಜೊತೆಗೆ ಎಲ್ಲ ನೀವು ಗೊಬ್ಬರ ಹಾಕ್ತೀರಾ, 50% ಮಾತ್ರ ಗಿಡಕ್ಕೆ ತಗೊಳ್ಳೋ ಸಾಮರ್ಥ್ಯ ಇದೆ. ಬಟ್ ನಾವು ಕೊಡೋ ಔಷಧಿನಲ್ಲಿ ಈ ಗಿಡಮೂಲಿಕೆಗಳಲ್ಲಿ ಅದು 80ರಿಂದ 90% ಜಾಸ್ತಿ ಗೊಬ್ಬರದಿಂದ ಇದು ಪ್ರೋಟೀನ್ ಪೋಷಕಾಂಶಗಳನ್ನ ತಗೊಳುತ್ತೆ. ಇದಕ್ಕೆ ಫರ್ಟಿಲೈಸರ್ ಅಪ್ಟೇಕ್ ಎಫಿಷಿಯನ್ಸಿ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗುತ್ತೆ. ಆಮೇಲೆ ತಗೊಂಡಿದ್ದು ಜೀರ್ಣ ಆಗಬೇಕು ಗಿಡಕ್ಕೆ ಅಲ್ವಾ? ಸೊ ನ್ಯೂಟ್ರಿಷನ್ ಯೂಸ್ ಎಫಿಷಿಯನ್ಸಿ ಅಂತ ಹೇಳ್ತೀವಿ. ತಗೊಂಡಿರೋದಷ್ಟೇ ಅಲ್ಲ, ಅದನ್ನ ಅದ್ರ ಬೆಳವಣಿಗೆಗೆ ಉಪಯೋಗಿಸ್ಕೊಳ್ಳೋಂಥ ಶಕ್ತಿನೂ ಜಾಸ್ತಿ ಮಾಡುತ್ತೆ. ತಗೊಂಡಿದ್ದ ಬೆಳವಣಿಗೆ ಜಾಸ್ತಿ ಆಯಿತು ಅಂತ ಹೆಂಗೆ ಹೇಳ್ತೀರಾ ಮೇಡಮ್ ಅಂತ ನೀವು ಕೇಳ್ಬೋದು. ಅದಕ್ಕೆ ನಾನು ನೋಡ್ತಿರೋ ಬೆಳವಣಿಗೆನೇ ಸಾಕ್ಷಿ. ಇವಾಗ 10 ಎಲೆ ಇರೋ ಕಡೆ 25 ಎಲೆ ಇದೆ ಒಂದು ಕೊಂಬೆಲಿ, ಆಯಿತಾ? ಆಮೇಲೆ ಈಗ ರೋಗ ನಿರೋಧ ಇನ್ನೊಂದು 4-5 ಮೆಡಿಸಿನಲ್ಲಿ ಯಾವುದೇ ಕೀಟ ಯಾವುದೇ ರೋಗ ಕಾಡದೇ ಇರೋಂಗೆ ಔಷಧಿ ಸೇರಿಸಿದೆ. ಸೊ ಅದರಿಂದ ಏನಾಗುತ್ತೆ, ಇವಾಗ ಒಂದು ಸ್ಪ್ರೇ ಹೊಡೆದಿದ ತಕ್ಷಣ ಎರಡನೇ ಸ್ಪ್ರೇ ಅಷ್ಟೊತ್ತಿಗೆ ನಿಮಗೆ ಹೇನುಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಿದೆ. 50, 60 ಇದ್ದಿದ್ದು 10, 12. ಆಮೇಲೆ ಎರಡನೇ ಸ್ಪ್ರೇ ಕೊಟ್ಟರೆ 1, 2 ಇರುತ್ತೆ. ಎಲೆ ಸುರುಳಿ ಕೀಟ ಏನಾಗುತ್ತೆ, ಇರುತ್ತೆ, ಅದ್ರದ್ದು ಚಿಟ್ಟೆ, ಅದ್ರದ್ದು ಕೋಶ ಇರುತ್ತೆ ಮಣ್ಣಲ್ಲಿ. ಆ ಮಣ್ಣಿಗೆ ನಾನೇನು ಕೊಡ್ತಾ ಇಲ್ಲ, ಕಂಟ್ರೋಲ್ ಮಾಡೋಕ್ಕೆ ಔಷಧಿಯನ್ನು ಹೊಡಿತಾ ಇಲ್ಲ. ಅದರಿಂದ ಮಳೆ ಬಂದಾಗ ಚಿಟ್ಟೆ ಮೇಲೆ ಬಂದು ನಿಮ್ಮ ಗಿಡಗಳ ಹಿಪ್ಪನೇರಳೆ ಕಡ್ಡಿ ತುದಿನಲ್ಲಿ ಕುಡಿ ಎಲೆಗಳ ಮೇಲೆ ಮೊಟ್ಟೆ ಇಡುತ್ತೆ. ಬಟ್ ನಮ್ಮ ಔಷಧಿ ಒಂದ್ಸಲ ಹೊಡೆದ್ಮೇಲೆ ಆ ಬರೋ ಒಂದು ಇದ್ರದ್ದು ರೆಸಿಸ್ಟೆನ್ಸ್ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ ಆ ಕೀಟದ ವಿರುದ್ಧ ಈ ಗಿಡ, ನಿಮ್ಮ ಗಿಡ. ಅವಾಗ ಏನಾಗುತ್ತೆ, ಅದು ಜಾಸ್ತಿ ತಿನ್ನಕ್ಕೆ ಇಷ್ಟಪಡಲ್ಲ. ಎಲೆ ಸುರುಳಿ ಕೀಟ ಹುಳ ಇರುತ್ತಲ್ಲ, ಅದು ಜಾಸ್ತಿ ತಿನ್ನಲ್ಲ, ಬೆಳವಣಿಗೆ ಆಗಲ್ಲ, ಮತ್ತೆ ಕೋಶಾವಸ್ಥೆಗೆ ಹೋಗಲ್ಲ, ಮತ್ತೆ ನೆಕ್ಸ್ಟು ನಿಮಗೆ ಕೋಶ ಸೇರ್ಕೊಳ್ಳಲ್ಲ ಮಣ್ಣಲ್ಲಿ. ಅದು ಬೆಳವಣಿಗೆ ಮುಗಿಸೋದೇ ಇಲ್ಲ, ಅದು ಜೀವನ ಚಕ್ರ ಕಂಪ್ಲೀಟ್ ಆಗ್ದಲೆ ಕ್ರಮೇಣ ನಿಮ್ಮ ಮಣ್ಣಲ್ಲಿ ಆ ಒಂದು ಎಲೆ ಸುರುಳಿ ಕೀಟದ ವಂಶ ನಾಶ ಆಗುತ್ತೆ. ಇದು ನಾವು ಕಣ್ಣಾರೆ ಕಂಡು ನೋಡಿರೋದು. ಮಾಗಡಿನಲ್ಲಿ 3 ತಿಂಗಳಿಂದ ಅವ್ರು ಯಾವುದೇ ಔಷಧಿ ಹೊಡೆಯೋದು ನಿಲ್ಲಿಸ್ಬಿಟ್ಟಿದ್ದಾರೆ ಸಿಲ್ಕ್ ಫಾರ್ಮಲ್ಲಿ. ಈಗ ರೈತರುಗಳಲ್ಲೂ ಅಲ್ಲಿ 4 ಜನ ರೈತರ ಜಮೀನಲ್ಲಿ ಪ್ರಯೋಗ ಮಾಡಿದ್ದೀವಿ, ಅಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲ. ಆಮೇಲೆ ನೀವು ಹೊಡೆಯೋ ಪೆಸ್ಟಿಸೈಡ್ಸು ನುವಾನ್ಯ ಆಗಿರ್ಬೋದು, ಕಿಲ್ಲ ಯಾವುದು ಅಟ್ಯಾಕ್ ಆಗಿರ್ಬೋದು, ಅದರಲ್ಲಿ ಕ್ಲೋರೋಪೈರಿಫಾಸ್ ಇದೆ, ಡೈಮಿಥೋಯೇಟ್ ಇದೆ. ಇವೆಲ್ಲ ಏನು ಮಾಡುತ್ತೆ ಅಂತಂದರೆ ನಿಮ್ಮ ಹುಳಕ್ಕೆ, ಹುಳದ ರೇಷ್ಮೆ ಉತ್ಪಾದಿಸುತ್ತಲ್ಲ 5ನೇ ಜ್ವರಕ್ಕೆ ಬಂದಾಗ, ಆ ರೇಷ್ಮೆ ಉತ್ಪಾದನಾ ಕ್ರಿಯೆಯನ್ನ ಸ್ಥಗಿತಗೊಳಿಸುತ್ತೆ. ಏನಂತೀವಿ ಇಂಗ್ಲೀಷಲ್ಲಿ? ಎನ್ಸೈಮ್ ಇನ್ಹಿಬಿಟರ್ಸ್ ಅಂತ. ನೀವು ಸಿರಿಸಿನ್ ಮತ್ತೆ ಫೈಬ್ರಾಯಿನ್ ಅಂತ ಎರಡು ಥರ ಪ್ರೋಟೀನ್ ಇರುತ್ತೆ. ಅವುಗಳು ಎಳೆ ಎಳೆಯಾಗಿ ಬಂದು ಆ ಎರಡು ಎಳೆನ ಒಂದೆಳೆ ಮಾಡಿ ನಿಮಗೆ ಸಿಲ್ಕ್ ಬರುತ್ತೆ. ಅದಕ್ಕೆ ನಿಮಗೆ ಹುಳ ಗೂಡು ಕಟ್ತಾ ಇಲ್ಲ. Pesticides are known as inhibitors of silk production or any enzyme activity. ಯಾವುದೇ ಒಂದು ಔಷಧಿ ಆಗಲಿ, ಅದು ನಮ್ಮ ದೇಹದಲ್ಲಿ ಅಥವಾ ಹುಳದ ದೇಹದಲ್ಲಿರುವಂಥ ಪಚನ ಕ್ರಿಯೆ ಆಗಿರ್ಬೋದು, ಸಿಲ್ಕ್ ಪ್ರೊಡಕ್ಷನ್ ಮಾಡೋ ಒಂದು ಎನ್ಸೈಮ್ ಕನ್ನಡದಲ್ಲಿ ಕಣ್ವಗಳಿರುತ್ತಲ್ಲ, ಅದನ್ನ ನಾಶ ಮಾಡುತ್ತೆ. ಹಾಗಾಗಿ ನಿಮಗೆ ಪೆಸ್ಟಿಸೈಡ್ ಹೊಡೆಯೋದ್ರಿಂದ ನಾನ್ ಸ್ಪಿನ್ನಿಂಗ್ ಸಿಂಡ್ರೋಮ್ ಬರ್ತಾ ಇದೆ. ದಯವಿಟ್ಟು ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಆಮೇಲೆ ಇದು ನಮ್ದು ಔಷಧಿ ಹೊಡೆಯೋದು ಶೆಡ್ಯೂಲ್ ಕೊಟ್ಟಿದ್ದೀವಿ ಇಲ್ಲಿ. ನೀವು ಕಟಾವು ಮಾಡ್ತೀರಲ್ಲ ಕಡ್ಡಿ, ಅವಾಗ 12ರಿಂದ 15ನೇ ದಿನದೊಳಗೆ ಒಂದು ಸ್ಪ್ರೇ, 25 ದಿನಕ್ಕೆ ಒಂದು ಸ್ಪ್ರೇ, 35 ದಿನಕ್ಕೆ ಒಂದು ಸ್ಪ್ರೇ ಕೊಟ್ಟರೆ 45ನೇ ದಿನದಿಂದ ನೀವು ಚಾಕಿ ಉಪಯೋಗಿಸ್ಬೋದು. ಇದರಲ್ಲಿ ಯಾವುದೇ ರಾಸಾಯನಿಕ ಇಲ್ಲದೆ ಇರೋದ್ರಿಂದ ನೀವು ಇವತ್ತು ಔಷಧಿ ಹೊಡೆದು ಇವತ್ತು ಸಾಯಂಕಾಲನೇ ನೀವು ಹುಳಕ್ಕೆ ಸೊಪ್ಪನ್ನು ಕೊಡ್ಬೋದು. ಒಂದು ಗಿಡಗಳ ಸಂರಕ್ಷಣೆ ಮಾಡುತ್ತೆ, ಆರೋಗ್ಯ ವೃದ್ಧಿ ಮಾಡುತ್ತೆ, ಗಿಡಗಳ ರೋಗ ನಿರೋಧಕ ಶಕ್ತಿನ ಬೆಳೆಸುತ್ತೆ, ಕೀಟ ನಿರೋಧಕ ಶಕ್ತಿನ ಬೆಳೆಸುತ್ತೆ. ನಿಮಗೆ ಎಲೆ ನೋಡ್ಬಿಟ್ರೆ ನೀವು ಇದುವರೆಗೂ ಆ ಥರ ಎಲೆ ನೋಡಿರಲ್ಲ. ಹಂಗೆ ನಿಮಗೆ ನಾನು ಹೇಳೋದೇ ಬೇಡ. ಇದಾದ್ಮೇಲೆ ನನಗೆ ನೆಕ್ಸ್ಟ್ ಸಂವಾದದಲ್ಲಿ ನೀವು ಮಾತಾಡಬೇಕು, ನಾನೇನು ಮಾತಾಡಬಾರ್ದು. ನೀವು ಫಲಾನು ml ಒಂದೊಂದು ಔಷಧಿನೂ 100 ಲೀಟ್ರಿಗೆ ಹಾಕೋಬೇಕು. ಅಂದರೆ 10 ಲೀಟ್ರಿಗೆ 2 ml ಥರ. ತುಂಬ ತುಂಬ ಕಡಿಮೆ ಪ್ರಮಾಣದಲ್ಲೇ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇವಾಗ ನೀವು ಫಸ್ಟು ನೀವು 50 ಲೀಟ್ರ್ ಸಾಕು ಅಂದರೆ 3 ಸಲ 3 3 ml 4 can ಮಾಡ್ಕೊಂಡು ಹೊಡಿ. ಅದೆಲ್ಲ ಆಮೇಲೆ.